ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಎಲ್ಲರಿಗೆ ಹ್ಯಾಪಿ ದಿವಾಲಿ, ನಿಮ್ಮ ನಿಮ್ಮ ಕುಟುಂಬವರೆಗೂ.
ದೀಪಾವಳಿ ಹಬ್ಬದ ಕಡೆ ಎಲ್ಲ ಈಗ ಸಾಮಾನು ತರಕ್ಕೆ ಹೋಯ್ತಾ ಇದೀವಿ ಡಿ ಮಾರ್ಟ್ಗೆ. ಹೋಗಿ ಬಂದ್ಮೇಲೆ ನೋಡೋಣ. ಮುಂದೆ ಏನೋ ಪೂಜೆ ಮಾಡಬೇಕು, ಲಕ್ಷ್ಮೀ ಪೂಜೆ ಅದು ಮಾಡದೆ ಹೋಯ್ತಾ ಇದೀವಿ ಡಿ ಮಾರ್ಟ್ಗೆ. ಹೋಗಿ ಬಂದ್ಮೇಲೆ ಪೂಜೆ ಮಾಡಿ ಮುಂದೆ ವಿಡಿಯೋ ಪ್ರೊಸೀಡ್ ಮಾಡ್ತೀವಿ. ಓಕೆ.
ಎಲ್ಲರಿಗೂ bye friends.
Hi.
Hi friends.
D Mart ಹೋಯ್ತಾ ಇದ್ದೀವಿ. ನಮ್ಮ ಮನೆಯಿಂದ 1.5 ಕಿಲೋಮೀಟರ್ ಇದೆ. ಇನ್ನೊಂದು 2 ನಿಮಿಷದಲ್ಲಿ ಡಿ ಮಾರ್ಟ್ ಮುಟ್ತೀವಿ. ಡಿ ಮಾರ್ಟ್ ಬಂತು ಗೈಸ್. ಒಳಗಡೆ ವಿಡಿಯೋ, ಫೋಟೋ ಅಲೋ ಇಲ್ಲ, ಬಟ್ ಕೋಶಿಶ್ ಮಾಡ್ತೀನಿ ವಿಡಿಯೋ ಮಾಡೋದಂತೂ. ನೋಡಿದರೆ ಅವರು ಮಾಡಿಬಿಡಿ ಅಂತ ಹೇಳ್ತಾರೆ, ನೋಡೋಣ. ಫೈನಲ್ ಬಂದೀವಿ ಗೈಸ್ ಡಿ ಮಾರ್ಟ್ಗೆ. ನಡೀತಾ ಇದೆ ಎಲ್ಲ ವಸ್ತು ಸಾಮಾನು ತೊಗೊಳೋದು ಇವಾಗ. ಪೂಜೆ ಮಾಮು, ಹಾಯ್ ಮಾಡ್, ಹಾಯ್. ಓಕೆ, ತಗೋ, ಇರ್ಲಾಕ ತಗೋ.
ಪಕ್ಕ
ಹಾಂ.
ವಿಡಿಯೋ.
ಹೋಗಿ ಬಂದೀವಿ ಗಾಯ್ಸ್. ಎಲ್ಲ ಪೂಜೆ ಸಾಮಾನು ತಂದು ತರೋದಾಯ್ತು. ಇವಾಗ ಪೂಜೆ ಮಾಡಬೇಕು. ಯಾವಾಗ ಮಾಡ್ತೀವಿ ಜ್ಯೋತಿ ಬಾಯಿ ನಾ ಪೂಜಾ?
ಫಸ್ಟ್ ಚಾಯ್.
ತಂದೀವಿ. ಇಲ್ಲಿ ನೋಡಿ, ಕಾಯಿನ್ಸ್ ಇದರಲ್ಲಿ ಇದೆ, ತೆಗಿಬೇಕು ಇದರಲ್ಲಿ ಕಾಯಿನ್ಸ್ ಎಲ್ಲ. ಇವಾಗ ಇದ್ರಲ್ಲಿ ಕಾಯಿನ್ಸ್ ಹಾಕಿಟ್ಟಿದ್ದೀವಿ. ಇದರಲ್ಲಿ ಕಾಯಿನ್ಸ್ ತೆಗೆದಾದ್ಮೇಲೆ ಪೂಜೆ ಮಾಡಿ, ಡೆಕೋರೇಷನ್ ಮಾಡಿ, ಮತ್ತೆ ವಿಡಿಯೋ ಮಾಡೋಣ.
ರೀ, ಏನ್ ಮಾಡ್ತೀರಿ?
ಲಕ್ಷ್ಮೀ ಸರ.
ನೋಡಮ್, ತೋರ್ಸ್ರಿ.
ಲಕ್ಷ್ಮೀ ಸರ.
ಹಾ.
ಯಾಕ, ನಿಂಗೆ ಗೊತ್ತಿಲ್ಲ?
ಇಲ್ಲಪ್ಪ, ನಾನು ನೋಡಿಲ್ಲ ಒಂದ್ಸಲ ಬಿ.
ನೋಡಿ ನೋಡಿ ಮೇಲೆ ನೋಡಿ ಹೆಂಗಿರ್ತಾನ.
ಸರಿ, ಮಾಡ್ರಿ.
ಈ ಥರ ಸರ ಮಾಡ್ಕೊಂಡು ಫ್ರೆಂಡ್ಸ್, ಇದರಲ್ಲಿ ಇಟ್ಟು ಈ ಥರ ತೋರಿಸ್ತೀನಿ. ಎಲ್ಲ ವಿಡಿಯೋ ಮಾಡೋದಾದ್ಮೇಲೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಈ ಥರ ಮಾಡಿಬಿಟ್ಟು ಈ ಥರ ಇಡೋದು. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ. ಓಕೆ, ಈ ಥರ ಮಾಡಿ ಈ ಥರ ಇಡೋದು. ಓಕೆ ಫ್ರೆಂಡ್ಸ್, ಮಾಡಿ ಜಲ್ದಿನೇ ಮಾಡಿ. ಎಲ್ಲ ಪೂಜೆ ಮಾಡಿ ನಡೆದು ಮನೆ ಈ ಪೂಜೆ ಮಾಡತ್ತಿ.